ಈಗ ತಾನೇ ಕೌಶಲ್ಯದ ಬಗ್ಗೆ ಮಾತಾಡಿದೆ. ಈ ಮಾತನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಬದಲಾಗಬೇಕು. ಯಾರು ಬದಲಾಗಬೇಕು? ಸಮಾಜ ಬದಲಾಗೋದಿಲ್ಲ, ನೆನಪಿನಲ್ಲಿ ಇಟ್ಕೊಳ್ಳಿ. ಬಹಳ ಜನ ಪ್ರಯತ್ನ ಮಾಡೋದು ಹೆಂಗಂದ್ರೆ, ನಮ್ಮ ಒಂದೊಂದು ಹುಂಬುತನ ಇರುತ್ತೆ. ನಮ್ಮ ಟೀಚರು ಮತ್ತು ಸ್ಟೂಡೆಂಟ್ಸ್ಗಳ ಮಧ್ಯದಲ್ಲಿ ಒಂದು ದೊಡ್ಡ ಹುಂಬುತನ ಏನಂದ್ರೆ, ಸಮಾಜ ಬದಲಾವಣೆ ಮಾಡ್ಲಿಕ್ಕೆ ಹೋಗ್ತೇವೆ. ದಯವಿಟ್ಟು ಕ್ಷಮಿಸ್ಬೇಕು, ಸಮಾಜ ಬೇಗ ಬದಲಾಗುವುದಿಲ್ಲ. ಯಾವಾಗ ಬದಲಾಗುತ್ತೆ ಅಂದ್ರೆ, ನೀವು ಬದಲಾದ ನಂತರ ಏನಾದರೂ ಹೇಳಿದ್ರೆ ಮಾತ್ರ ಬದಲಾಗತ್ತೆ. ನೀವು ಬದಲಾಗದೆ ಸಮಾಜಕ್ಕೆ ಏನಾದ್ರೂ ಹೇಳಲಿಕ್ಕೆ ಹೋದ್ರೆ ಅದು ಖಂಡಿತವಾಗಿ ಹೇಳ್ತೇನೆ, ಬದಲಾಗುವುದಿಲ್ಲ. ಇದಕ್ಕೆ ನೂರಾರು ಇತಿಹಾಸದ ಅಲ್ಲಿ ಉದಾಹರಣೆಗಳಿದಾವೆ, ನೂರಾರು ಇದಾವೆ ಇತಿಹಾಸದ. ಮೋಹನ್ ದಾಸ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಮಹಾತ್ಮ ಗಾಂಧೀಜಿಯಾಗಿ ಪರಿವರ್ತನೆ ಆದ ನಂತರ ಈ ರಾಷ್ಟ್ರ ಅವರ ಮಾತನ್ನ ಕೇಳಿತು. ಬೇಡನಾಗಿದ್ದಂತಹ ಒಬ್ಬ ಸಾಮಾನ್ಯ ವಾಲ್ಮೀಕಿಯಾಗಿ ಪರಿವರ್ತನೆ ಆದ ನಂತರ ರಾಮಾಯಣ ದರ್ಶನ ಓದ್ಲಿಕ್ಕೆ ಪ್ರಾರಂಭ ಮಾಡಲಾಗಿತ್ತು. ಸಾಮಾನ್ಯನಾಗಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಕನಕದಾಸನಾಗಿ ಪರಿವರ್ತನೆ ಆದ ನಂತರ ದಾಸಶ್ರೇಷ್ಠರು ಅಂತ ಕರೆದ್ರು. ಜಿಪುಣನಾಗಿದ್ದಂತಹ ಒಬ್ಬ ವ್ಯಾಪಾರಿ ಪುರಂದರದಾಸನಾಗಿ ಪರಿವರ್ತನೆ ಆದ ನಂತರ ಪುರಂದರದಾಸರ ಕೀರ್ತನೆಗಳನ್ನ ಕೇಳಿತು. ಅದೆಲ್ಲರಿಗಿಂತ ಹೆಚ್ಚಾಗಿ ಭೀಮಜಿ ಅಂತಕ್ಕಂಥ, ಭೀಮರಾವ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಅಂಬೇಡ್ಕರ್ ಆಗಿ ಪರಿವರ್ತನೆ ಆದ ನಂತರ ಇಡೀ ರಾಷ್ಟ್ರ ಅವರನ್ನ ಗೌರವಿಸಿತು. ಈ ಮಾತನ್ನ ನಿಮ್ಗೆ ಸೂಕ್ಷ್ಮವಾಗಿ ಹೇಳ್ತೀನಿ. ನಿಮಗೆ 3 ವರ್ಷ ಟೈಮ್ ಇದೆ. ನೀವು ಏನ್ ಆಗಬೇಕಂತೀರಿ ಆ ನಿಟ್ಟಿನಲ್ಲಿ ನಿಮ್ಮ ಪರಿವರ್ತನೆಗಳು ಪ್ರಾರಂಭವಾಗಬೇಕು. ಇವತ್ತೇ ನೀವು PSI ಆಗ್ಬೇಕಂತ ನಿರ್ಣಯ ತಗೊಳ್ರಿ. ಇವತ್ತಲಿಂದಲೇ PSI ರೀತಿಯಲ್ಲೇ ನಿಮ್ಮ ವರ್ತನೆಗಳು ಪ್ರಾರಂಭವಾಗಬೇಕು. ಒಂದಿಷ್ಟು ಜೋಕ್ ಮಾಡ್ತಾರೆ, ಒಂದಿಷ್ಟು ಅಪಹಾಸ್ಯ ಮಾಡ್ತಾರೆ, ಒಂದಿಷ್ಟು ಬೇರೆ ಬೇರೆ ರೀತಿ ಟೀಕೆಗಳನ್ನ ಮಾಡಬಹುದು. ಆದ್ರೆ ಅದಕ್ಕೆ ಹೆದರ್ಲಿಕ್ಕೆ ಹೋಗ್ಬೇಡಿ, ಹಿಂಜರಿಬೇಡಿ. ಇವತ್ತಲಿಂದ ಪ್ರಾರಂಭ ಮಾಡಿ. ಎಷ್ಟೋ ಜನ BA pass ಆದ ನಂತರ ಅವಾಗ ಜಾಗಿಂಗ್ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಫಿಸಿಕಲ್ ಫಿಟ್ನೆಸ್ಗೆ ಆಗಿ ಪ್ರಯತ್ನ ಮಾಡ್ತಾರೆ. ನೀವು ಈಗಲಿಂದ ಫಿಸಿಕಲ್ ಫಿಟ್ನೆಸ್ಗೆ ಪ್ರಯತ್ನ ಮಾಡೋದಕ್ಕೂ BA pass ಆದ ನಂತರ ಫಿಸಿಕಲ್ ಫಿಟ್ನೆಸ್ ಮಾಡೋದಕ್ಕೂ ಬಹಳಷ್ಟು ಅಂತರ ಇದೆ. ಅದಕ್ಕೆ ನಾನು ನಿಮಗೆ ಹೇಳಿದ್ದು, ನೀವು ಏನ್ ಆಗಬೇಕಂತೀರಿ ಅದನ್ನ ಇವತ್ತೇ ಈ ಕ್ಷಣದಲ್ಲೇ ನಿರ್ಣಯವನ್ನ ತೆಗೆದುಕೊಳ್ಬೇಕು. ಇನ್ನ ಸರಿ, ಯಾರಿಗ್ಯಾಕೆ ಪರಿವರ್ತನೆ ಆಗ್ಬೇಕು? ಈ ಪ್ರಶ್ನೆನೂ ಬರ್ತದೆ. ಯಾರಿಗಾಗಬೇಕು? ಸಮಾಜಕ್ಕಾಗಿ ಆಗ್ಬೇಕಾ? ಯಾರಿಗಾಗಿ ಆಗ್ಬೇಕು? ನನ್ನ ಸಲುವಾಗಿ ಆಗ್ತೀರಾ? ಅಥವಾ ನಿಮ್ ಟೀಚರ್ ಸಲುವಾಗಿ ಆಗ್ತೀರಾ? ನಿಮ್ ಕುಟುಂಬ ಸಲುವಾಗಿ ಆಗ್ತೀರಾ? ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ನಿಮಗಾಗಿ ನೀವು ಪರಿವರ್ತನೆ ಆಗಬೇಕು, ಬೇರೆಯವರಿಗಾಗಿ ಅಲ್ಲ. ನಿಮ್ಮ ಸಂತೋಷಕ್ಕಾಗಿ ಪರಿವರ್ತನೆ ಆಗಬೇಕು. ನಿಮ್ಮ ಮುಂದಿನ ಕುಟುಂಬದ ಜೀವನದ ಸುಖ ಸಂತೋಷಕ್ಕಾಗಿ ಪರಿವರ್ತನೆ ಆಗಬೇಕು. ನೀವು ಬಹಳ ಸಲ ನೋಡಿದೆ, ಟಿವಿಗಳಲ್ಲಿ ಸಣ್ಣ ಸಣ್ಣ ಈ ಧಾರಾವಾಹಿಗಳು ಇವು ಬರ್ತವೆ. ಯಾವುವು? ನಿಮ್ಮ ಜೀ ಕನ್ನಡದಲ್ಲಿ ಬರ್ತಕ್ಕಂಥ ಸರಿಗಮ ಒಂದು ಮ್ಯೂಸಿಕ್ ಕಾಂಪಿಟೇಷನ್ಸ್ಗಳು ಬರ್ತವೆ. ಅವರು ಒಂದು ಸರಿಸುಮಾರು ಒಂದು 6 ತಿಂಗಳು ನಡೆಸ್ತಾರೆ ಒಂದು ಸೀಸನ್ ಅನ್ನ.
ಆ ಸೀಸನ್ ನಡೆಸೋದಕ್ಕಿಂತ ಮುಂಚೆ ಬಂದಾಗ ಆ ಗಾಯಕ ಮತ್ತು ಗಾಯಕಿ ಯಾವ ರೀತಿ ಇರ್ತಾರೆ, ಅದೇ ಸೀಸನ್ ಫೈನಲ್ ಬರೋಷ್ಟರಲ್ಲೇನೆ ಅವರ ಡ್ರೆಸ್ ಅನ್ನ ನೋಡ್ಕೊಳ್ರಿ, ಅವರ ಅಟಿಟ್ಯೂಡ್ ನೋಡ್ರಿ, ಅವರ ಮಾತನಾಡುವ ಶೈಲಿಯನ್ನ ನೋಡ್ಕೊಳ್ರಿ, ಅವ್ರು ಬಂದು ನಿಲ್ಲೋ ರೀತಿಯನ್ನ ನೋಡ್ಕೊಳ್ರಿ, ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಆಗಿರ್ತದೆ, ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಆಗಿರ್ತದೆ. ಯಾರು ಹೆದರ್ತಾ ಮಾತಾಡ್ತಾ ಸ್ಟೇಜ್ ಮೇಲೆ ಬಂದಿರ್ತಾರೋ, ಯಾರು ಡ್ರೆಸ್ ಅನ್ನು ಸರಿ ಮಾಡದೆ ಸ್ಟೇಜ್ ಮೇಲೆ ಬಂದಿರ್ತಾರೋ, ಯಾರು ಆ ಕೀಳಿರಿಮೆಯಿಂದ ಮಾತಾಡ್ತಾ ಸ್ಟೇಜ್ ಮೇಲೆ ಬಂದಿರ್ತಾರೋ, ಅವರೇ ಫೈನಲ್ ನಲ್ಲಿ ಮಾತನಾಡೋ ರೀತಿ ನೋಡ್ಬಿಟ್ರೆ ಲಕ್ಷಾಂತರ ಜನರ ಎದುರು ಆರಾಮಾಗಿ ಮಾತಾಡ್ತಿರ್ತಾರೆ, ಆರಾಮಾಗಿ ಹಾಡ್ತಿರ್ತಾರೆ. ನಾ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, 6 ತಿಂಗಳದ ಆ ಸೀಸನ್ ನಲ್ಲೇನೆ ಅಷ್ಟೊಂದು ಬದಲಾವಣೆ ಆಗತ್ತಂದ್ರೆ, 3 ವರ್ಷದ ಪದವಿ ತೆಗೆದುಕೊಂಡ ನಂತರ ಕೂಡ ನೀವು ಹೇಗಿದ್ದೀರಿ ಹಾಗೆ ಹೊರಗೆ ಹೋದ್ರಿ ಅಂದ್ರೆ ಅದು ಈ ಕಾಲೇಜಿಗೆ ಮಾಡ್ತಕ್ಕಂಥ ಅಪಮಾನ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮಷ್ಟಕ್ಕೆ ನೀವೇ ಮಾಡಿಕೊಳ್ತಕ್ಕಂಥ ಅಪಮಾನ ಅನ್ನೋದನ್ನ ಈ ಸಂದರ್ಭ.